Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ತುಂಬ ದಿನಗಳ ನಂತರ ವೀಡಿಯೋ ಹಾಕ್ತಾಯಿದ್ದೀನಿ. ವೀಡಿಯೋಸ್ನ ಮಾಡ್ಕೊಂಡಿರ್ತಿದ್ದೆ ಡೈಲಿ, ಆದರೆ ವ್ಯೂಸ್ ಬರ್ತಿಲ್ಲ ಅನ್ನೋ ಒಂದೇ ಒಂದು ರೀಸನ್ಗೆ ವೀಡಿಯೋಸ್ನ ಅವಾಯ್ಡ್ ಮಾಡಿದ್ದೆ ಹಾಕೋದನ್ನ. ಯಾಕೋ ಬೇಜಾರು ಅನ್ನಿಸ್ತಿತ್ತು ವೀಡಿಯೋಸ್ನ ಹಾಕೋಕ್ಕೆ. ವ್ಯೂಸೇ ಬರ ಬರಲ್ಲ, ಏನಕ್ಕೆ ವೀಡಿಯೋಸ್ನ ಹಾಕಬೇಕು, ಸುಮ್ಮನೆ ವೇಸ್ಟು ಟೈಮು. ಎಡಿಟಿಂಗಿಗೆಲ್ಲ ತುಂಬ ಟೈಮ್ ಬೇಕಾಗುತ್ತೆ ಫ್ರೆಂಡ್ಸ್. ಕುತ್ಕೊಂಡು ಹತ್ತು ನಿಮಿಷದ ಹದಿನೈದು ನಿಮಿಷದ್ದು ವೀಡಿಯೋಸ್ ನೋಡೋದು ಸುಲಭ, ಹಾಗೆ ನೋಡಿ ಕಮೆಂಟ್ ಮಾಡೋದನ್ನು ಕೂಡ ತುಂಬ ಈಸಿ. ಐದು ಸೆಕೆಂಡಲ್ಲಿ ಒಬ್ರಿಗೆ ಕಮೆಂಟ್ ಹಾಕ್ಬಿಡ್ಬೋದು. ಆದರೆ ಆ ವಿಡಿಯೋ ಮಾಡೋದ್ರಿಂದ ಎಷ್ಟೆಲ್ಲ ಪರಿಶ್ರಮ ಇರುತ್ತೆ ಅಂತ ಆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋರ್ಗಷ್ಟೇ ಗೊತ್ತು. ನಾನು ಕೂಡ ಸ್ಟಾರ್ಟಿಂಗ್ ವೀಡಿಯೋಸ್ನ ಮಾ ಬೇರೆಯವ್ರ ವೀಡಿಯೋಸ್ನೆಲ್ಲ ನೋಡಬೇಕಾದ್ರೆ ಎಷ್ಟು ಚೆನ್ನಾಗಿ ವೀಡಿಯೋಸ್ ಮಾಡ್ತಾರಲ್ವ, ನಾನು ಯಾಕೆ ಮಾಡಬಾರ್ದು ಹಾಗೆ ಹಿಂಗೆ ಅಂತ ಅನ್ಕೋತಾ ಇದ್ದೆ. ಸ್ಟಾರ್ಟ್ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೇ ನನಗೆ ಗೊತ್ತಾಗಿದ್ದು ವೀಡಿಯೋ ಮಾಡ್ಕೊಳ್ಳೋದು ಸುಲಭ, ಆದರೆ ವೀಡಿಯೋ ಎಡಿಟಿಂಗ್ ಮಾಡೋದಿದೆಯಲ್ಲ ತುಂಬ ಕಷ್ಟ. ಹಾಗೆ ಔಟ್ಸೈಡ್ ವೀಡಿಯೋಸ್ನೆಲ್ಲ ಮಾಡ್ಕೊಳ್ಳೋದಿದೆಯಲ್ಲ ತುಂಬ ಅಂದರೆ ತುಂಬ ಕಷ್ಟ. ಒಬ್ಬೊಬ್ಬರು ಪಾಸಿಟಿವಾಗಿ ತೊಗೋತಾರೆ, ಒಬ್ಬೊಬ್ಬರು ನೆಗೆಟಿವಾಗಿ ತೊಗೋತಾರೆ. ಎರಡು ಥರ ಮೈಂಡ್ಸೆಟ್ ಜನನೂ ಇರ್ತಾರೆ. ಆ ಅಂಥ ಜನಗಳ ನಡುವೆ ವೀಡಿಯೋಸ್ ಮಾಡಿಕೊಂಡು ನಾವು ಅಪ್ಲೋಡ್ ಮಾಡೋದಿದೆಯಲ್ಲ, ಅದಕ್ಕೆ ತುಂಬ ಧೈರ್ಯ ಬೇಕು. ಈಗ ನಾನು ನನಗೆ ಎಕ್ಸ್ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಹೇಳೋದಾದರೆ, ನಾನು ವೀಡಿಯೋನ ಸ್ಟಾ ಅಂದರೆ ಲಾಗ್ಸ್ ಮತ್ತು ರೀಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಗ್ತಾ ಬಂತು. ಸಾರಿ, ಒನ್ ಇಯರ್ ಅಲ್ಲ, ಹೌದು, ಒನ್ ಆರ್ ಟೂ ಇಯರ್ ಅಂತ ಅಂದ್ಕೋತೀನಿ ಆಗ್ತಾ ಬಂತು. ಆದರೆ ನನಗೆ ಇವಾಗ್ಲೂ ಕೂಡ ನಾಲ್ಕು ಜನ ಇರೋ ಹತ್ರ ವೀಡಿಯೋಸ್ನ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಇರಿಸು ಮುರುಸಾಗತ್ತೆ. ಏನು ಅಂದ್ಕೊತಾರೋ ಏನೋ, ಯಾವ ರೀತಿ ಕಮೆಂಟ್ ಪಾಸ್ ಮಾಡ್ತಾರೋ ಏನೋ, ಈ ಥರ ನೆಗೆಟಿವ್ ಥಾಟೇ ಬರುತ್ತೆ. ಅವ್ರೇನಾದರೂ ಅಂದ್ಕೊಳ್ಳಿ ಬಿಡು, ನಾವು ವೀಡಿಯೋಸ್ನ ಹಾಕೋಣ, ಆ ಥಾಟ್ ಬರೋದೇ ಇಲ್ಲ. ಏನು ಅಂದ್ಕೊತಾರೋ ಏನೋ, ಅವ್ರಿಗೇನು ಅನಿಸುತ್ತೋ ಏನೋ, ಅವ್ರಿಗೆ ಕಂಫರ್ಟಬಲ್ ಆಗುತ್ತಾ ಇಲ್ವೋ, ಈ ರೀತಿ ನಾನಾ ರೀತಿಯಾದಂಥ ಪ್ರಶ್ನೆಗಳು ನಮಗೂ ಕೂಡ ಮೂಡುತ್ತೆ. ಹಾಗಾಗಿ ನಾಲ್ಕು ಜನ ಇದ್ದದ್ದು ಇರೋ ಹತ್ರ ಮೊಬೈಲ್ನ ಆಚೆ ಕಡೆ ತೆಗಿಯೋಕ್ಕೂ ನನಗೆ ಏನೋ ಒಂಥರ ಅನಿಸುತ್ತೆ. ನೀನೇನವ್ವ ಮನೇಲಿ, ಕೆಲವರು ಕಮೆಂಟ್ ಪಾಸ್ ಮಾಡೋದು ಹೆಂಗೆ ಅಂದರೆ, ಗೊತ್ತಿರೋರು, ಮುಖ ಪರಿಚಯ ಇರೋರೆಲ್ಲ, ಏ ನಿನಗೇನು ಬಿಡು, ಮನೇಲಿ ಇರ್ತೀಯ, ಮಾಡೋಕ್ಕೇನು ಕೆಲಸ, ಬರೀ ಮೊಬೈಲಲ್ಲಿ ವೀಡಿಯೋ ಮಾಡೋದು ಹಾಕೋದು ಅಂತ ಹೇಳ್ತಾರೆ. ಆದರೆ ಒಂದಿನ ಒಂದೇ ಒಂದು ವೀಡಿಯೋನ ಅವರು ಬರೀ ಯೂಟ್ಯೂಬಿಗೆ ವೀಡಿಯೋಸ್ ಮಾಡೋದು ಬೇಡ, ಒಂದು ಇನ್ಸ್ಟಾಗ್ರಾಮ್ಗೋ ಅಥವಾ ಫೇಸ್ಬುಕ್ಕಿಗೋ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಲಿ ಸಾಕು. ಆಗ ಗೊತ್ತಾಗತ್ತೆ ಅವ್ರಿಗೆ ಆ ಕಷ್ಟ ಏನು ಅಂತೇಳ್ಬಿಟ್ಟು.
ಒಂದು ರೀಲ್ಸ್ ಮಾಡೋಕ್ಕೆ ಎಷ್ಟು ಶ್ರಮ, ನಾನು ಅತಿಯಾಗಿ ಶ್ರಮ ಹಾಕಿ ಮಾಡ್ತಿದ್ದೀನಿ ಅಂತ ನಾನು ಹೇಳ್ತಿಲ್ಲ. ನಾನು ಅತಿಯಾಗಿ ಶ್ರಮ ಹಾಕು ಕೂಡ ನಾನು ರೀಲ್ಸ್ ಮಾಡೋಕ್ಕೆ ಟೈಮ್ ಜಾಸ್ತಿ ವೇಸ್ಟ್ ಮಾಡೋಲ್ಲ. ನಾನು ಒಂದು ಸಲ ಎರಡು ಸಲ ಟ್ರೈ ಮಾಡ್ತೀನಿ, ಬಂದರೆ ಅದು ಹೆಂಗೆ ಬರುತ್ತೋ ಹಾಗೇನೆ. ಬಿಟ್ಟರೆ ನಾನು ಪದೇ ಪದೇ ಅದು ಕರೆಕ್ಟ್ ಮಾಡಬೇಕು, ಇದು ಕರೆಕ್ಟ್ ಮಾಡಬೇಕು, ಹಾಗೆ ಎಡಿಟ್ ಮಾಡಬೇಕು, ಹಿಂಗೆ ಎಡಿಟ್ ಮಾಡಬೇಕು. ನಾನು ರೀಲ್ಸಿಗಂತೂ ತಲೆನೇ ಕೆಡಿಸ್ಕೊಳ್ಳಲ್ಲ, ಹಾಗೆ ಅಪ್ಲೋಡ್ ಮಾಡ್ತೀನಿ. ಬರೀ ಹಾಗೆ ನಾನು ಅಪ್ಲೋಡ್ ಮಾಡ್ತೀನಲ್ವ, ಬರೀ ಒಂದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಲಿ, ಬರೀ ಹದಿನೈದು ಸೆಕೆಂಡ್ ರೀಲ್ಸ್ ಮಾಡಿ ಪಬ್ಲಿಕ್ಕಿಗೆ ಅಪ್ಲೋಡ್ ಮಾಡಬೇಕಾದ್ರೆ ಎಷ್ಟು ಧೈರ್ಯ ಬೇಕೋ ಗೊತ್ತಾ? ನಮ್ಮ ದಿನನಿತ್ಯದ ಜೀವನದಲ್ಲಿ ಏನೆಲ್ಲ ನಡೀತಿದೆ ಅನ್ನೋದನ್ನ ತೆರೆದ ಪುಸ್ತಕದಂತೆ ಬೇರೆಯವ್ರುಗಳ ಮುಂದೆ ಇಡೋದು ಅಂದರೆ ಸಾಧಾರಣವಾದ ವಿಚಾರ ಅಂತೂ ಅಲ್ಲ ನನ್ನ ಪ್ರಕಾರ. ನಮ್ಮ ಮನೇಲಿ ಏನಾದರೂ ಏನು ಹೋದರೂ ನಮ್ಮನೆ ಆಗು ಹೋಗುಗಳನ್ನು ನಾವು ಪಬ್ಲಿಕ್ಕಲ್ಲಿ ಹೇಳ್ಕೊತಿದ್ದೀವಿ ಅಂದರೆ ಅಷ್ಟು ಧೈರ್ಯ ನಮ್ಮಲ್ಲಿ ಇರಬೇಕು. ಏನೋ ಕೇಳಿ ಮಾಡ್ದಲೇ ಮನೇಲಿರ್ರಿ, ಏನಕ್ಕೆ ಮಾಡಬೇಕು ಅಂತಲೂ ಕೂಡ ಕೆಲವ್ರು ಮಾತಾಡ್ತೀರ. ಮಾಡ್ದಲೇ ಮನೇಲಿದ್ರೂ ಒಂದಿನ ಸಾಯ್ತೀವಿ, ಏನೂ ಕೆಲಸ ಮಾಡದೇ ಇದ್ರೂ ಒಂದಿನ ಸಾಯ್ತೀವಿ, ಕೆಲಸ ಮಾಡಿದ್ರೂ ಸಾಯ್ತೀವಿ. ಪಬ್ಲಿಕ್ಕಲ್ಲಿ ಹೇಳ್ಕೊಳ್ಳೋದ್ರಿಂದ ನಾವೇ ಎಲ್ರಿಗೂ ಪ್ರಚಾರ ಮಾಡ್ದಂಗೆ ಆಗುತ್ತೆ. ಅದೇ ನಾವು ಹೇಳ್ದಲೇ ಸೈಲೆಂಟಾಗಿ ತೆರೆಮರೆ ಕಾಯಿ ಥರ ಇದ್ರೂ ಕೂಡ ಒಬ್ಬರಿಂದ ಒಬ್ಬರಿಗೆ ನಾವೀಗ ಪಬ್ಲಿಕ್ಕಲ್ಲಿ ಹೇಳೋದ್ರಿಂದ ಏನಿದೆ ಫ್ಯಾಕ್ಟ್ ಡೈರೆಕ್ಟಾಗಿ ಅರ್ಥ ಆಗುತ್ತೆ. ಬೇರೆಯವರಿಂದ ಒಬ್ಬರಿಂದ ಒಬ್ಬರು ಬಾಯಿಗೆ ಹೋಗೋದ್ರಿಂದ ಹೋಗೋ ಮ್ಯಾಟ್ರುಗಳು ಹೆಂಗಾಗ್ತ ವಿಷಯಗಳು ಹೆಂಗಾಗ್ತವೆ ಅಂದರೆ, ನಾವೇನೋ ಹೇಳಿರ್ತೀವಿ, ಅವ್ರು ಇನ್ನೊಂದು ಸೇರಿಸಿ ಅದು ಮತ್ತೊಂದು ಸೇರಿಸಿ ಅಲ್ಲಿಗೆ ಇನ್ನೂ ನಾಲ್ಕು ಜನದ ಹತ್ರ ಹೋಗೋ ವಿಚಾರ ಅದು ನಾವು ಹೇಳಿದ್ದು ಒಂದಾಗಿರುತ್ತೆ, ಅಲ್ಲಿ ಇನ್ನೊಂದು ಬೇರೆ ಹೋಗಿರುತ್ತೆ. ಅವ್ರ ಮೇಲೆ ಹಿಂಗೆ ಅನ್ ನಮ್ಮಲ್ಲಿ ಹಿಂಗಾಯ್ತು ಅಂದರೆ ಏ ಅವ್ರ ಮೇಲೆ ಹಂಗಾಯ್ತಂತೆ ಅನ್ನೋ ರೇಂಜಿಗೆ ಹೇಳಿರ್ತಾರೆ ಅಲ್ವಾ. ಪಬ್ಲಿಕ್ಕಲ್ಲಿ ಹೇಳ್ಕೊಳ್ಳೋದು ಎಲ್ಲ ವಿಚಾರನೂ ಹೇಳ್ಕೊಳ್ಳೋದು ತಪ್ಪು. ಹಾಗಂತ ನಾನು ಎಲ್ಲ ವಿಚಾರನೂ ಹೇಳ್ಕೊತಿದ್ದೀನಿ ಅಂತಲ್ಲ, ಎಷ್ಟು ಬೇಕಷ್ಟು ಹೇಳ್ಕೊಳ್ಳೋದ್ರಿಂದ ಏನು ಪ್ರಾಬ್ಲಮ್ ಆಗೋಲ್ಲ. ಅದೇ ಹಾಗಾಗಿ ಹಾಗೆ ಈ ವೀಡಿಯೋಸ್ ಬಗ್ಗೆ ಕಮೆಂಟ್ ನನ್ನ ಕಮೆಂಟ್ ಹಾಕ್ತಾರಲ್ವ ಕೆಲವರು, ಆ ಮನೇಲಿ ಕೆಲಸ ಇರೋಲ್ಲ ಅದಕ್ಕೆ ಮಾಡ್ತಾರೆ, ಕೆಲಸ ಇದ್ದಿದ್ದರೆ ಸರಿ ಹೋದಿತ್ತು, ಗಂಡ ಏನೂ ಕೇಳಲ್ವೇನೋ ಹಾಗೆ ಹೀಗೆ ಅಂತೆಲ್ಲ. ಅಂಥವ್ರಿಗೆಲ್ಲ ಏನು ಹೇಳ್ತೀನಿ, ಒಂದಿನ ಅಂಥವ್ರಿಗೆ ಹೇಳೋದೇನೆಂದರೆ, ಒಂದೇ ಒಂದಿನ ನೀವು ಮಾಡಾಕಿ ಆಯಿತಾ, ಒಂದೇ ಒಂದಿನ ಒಂದು ರೀಲ್ಸ್ನ ಮಾಡಿ ಅಪ್ಲೋಡ್ ಮಾಡಿ, ಅದಕ್ಕೆ ಬರೋ ಕಮೆಂಟ್ಸ್ ನೀವು ಎಷ್ಟು ಸಲ ಅದನ್ನು ತೆಗೆದು ನೋಡ್ತೀರಾ, ಕಮೆಂಟ್ಸ್ ಏನು ಬಂದಿದೆ, ಬ್ಯಾಡ್ ಕಮೆಂಟ್ಸ್ ಬಂದಿದೆಯೋ, ಏನು ಬಂದೈತೆ ಅಂತ ಎಷ್ಟು ಸಲ ನೀವು ಚೆಕ್ ಮಾಡ್ಕೋತೀರಾ ಅಂತ ನೋಡ್ಕೊಳ್ಳಿ. ಅಪ್ರೂಪಕ್ಕೆ ಮಾಡೋರಿಗೆ ನಾನಂತೂ ನನ್ನ ಕಮೆಂಟ್ಸ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಬ್ಯಾಡ್ ಕಮೆಂಟ್ಸ್ ಬರೋಲ್ಲ. ಬೇಕು ಬೇಕು ಅಂತ ಯಾರೋ ಒಬ್ಬರು ಇಬ್ಬರು ಹಾಕ್ಬೋದೇನೋ, ಅಷ್ಟು ಬಿಟ್ಟರೆ ಬೇರೆ ಯಾರೂ ಕೂಡ ನನಗೆ ಅಷ್ಟೊಂದೆಲ್ಲ ಕೆಟ್ಟದಾಗೇನು ಹಾಕಲ್ಲ. ಹಾಗಾಗಿ ಒಂದು ಪಬ್ಲಿಕ್ಕಲ್ಲಿ ಅಕೌಂಟ್ ಇಟ್ಕೊಂಡು ವೀಡಿಯೋಸ್ ಹಾಕ್ತಿದ್ದಾರೆ ಅಂದ ತಕ್ಷಣ ಅವ್ರಿಗೆ ಕೆಲಸ ಕಾರ್ಯ ಇಲ್ಲ, ಗಂಡನ ಮಾತು ಕೇಳಲ್ಲ, ಹಾಗೆ ಹೀಗೆ ಅನ್ನೋದನ್ನ ಮಾತಾಡೋದನ್ನ ನಮ್ಮ ಜನಗಳು ಇನ್ನೂ ಕೂಡ ಬಿಟ್ಟಿಲ್ಲ. ಹಿಂಗೆ ಒಂದು ವೀಡಿಯೋ ಹಾಕ್ತಿದ್ದಾಳೆ ಒಂದು ಹೆಣ್ಮಗಳು ಅಂದ ತಕ್ಷಣ ಅವಳು ಸರಿ ಇಲ್ಲ, ಹಾಗೆ ಹೀಗೆ ಅದೆಲ್ಲ ಅಲ್ಲ, ಅವಳ ಖುಷಿಗೆ ಅವಳು ಮಾಡ್ತಿರ್ತಾಳೆ ಅಷ್ಟೇ. ಬೇರೆಯವ್ರ ಮನೆ ಹಾಳು ಮಾಡೋ ಕೆಲಸ ಏನು ಮಾಡ್ತಿರಲ್ಲ ಅಲ್ವಾ. ಅಲ್ಲಿ ನಾಲ್ಕು ಜನದ ಹತ್ರ ಕೂತ್ಕೊಂಡು ಅವ್ರ ಮನೇಲಿ ಹಾಗೆ ಇವ್ರ ಮನೇಲಿ ಹೀಗೆ ಅಂತೆಲ್ಲ ಮಾತಾಡೋದ್ರ ಬದಲು ಬೇರೆಯವ್ರ ಮನೆ ಕಂತೆ ಪುರಾಣ ವಿಚಾರಗಳನ್ನ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಗಾಸಿಪ್ಸ್ ಮಾಡೋದ್ರ ಬದಲು ಒಂದು ವೀಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಲಕ್ಕು, ನನಗೆ ಎಲ್ಲದರಿಂದನೂ ಅಮೌಂಟ್ ಬರುತ್ತೆ ಹಾಗೆ ಹೀಗೆ ಅಂತ ನಾನು ಹೇಳಲ್ಲ. ನಾನು ಬಂದರೆ ಬರಲಿ, ಬಿಟ್ಟರೆ ಬಿಡಲಿ, ಟ್ರೈ ಮಾಡೋದು ಟ್ರೈ ಮಾಡೋಣ ಅಂತ ಹಾಕ್ತಿರೋದಷ್ಟೇ. ಹಾಗೆಯೇ ನನಗೂ ಕೂಡ ಅಮೌಂಟ್ ಬಂದಿದ್ದನ್ನ ನಾನು ಮಿಸ್ ಮಾಡಿಕೊಂಡೆ. ಎರಡು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಅಮೌಂಟ್ ಬಂದಿತ್ತು. ಎಫ್ ಬಿ ಎಲ್ ಬಂದಿದ್ದ ಅಮೌಂಟು ನನಗದು ಅಮೌ ಗೊತ್ತಾಗಲಿಲ್ಲ, ಅದು ಏನೋ ಅದು ಇದು ಮಾಡಿಸ್ಬೇಕು ಅಂತ ಈಗ ರೀಸೆಂಟಾಗಿ ಗೊತ್ತಾಗಿದ್ದು. ಹಾಗಾಗಿ ಆ ಅಮೌಂಟ್ ಹೋಯಿತು. ಆ ಅಮೌಂಟ್ ಹೋದ್ಮೇಲೆ ಯಾವುದೇ ರೀತಿಯಾದ ಅಮೌಂಟ್ ಬಂದಿಲ್ಲ ನನಗಿನ್ನ. ನಾನು ಹೇಳೋದು ಇಷ್ಟೇ, ನಿಮ್ಮನೆ ಹೆಣ್ಮಕ್ಳ ಬಗ್ಗೆ ಮೊದಲು ನೀವು ಕೇರ್ ಮಾಡ್ಕೊಳ್ಳಿ, ಆಮೇಲೆ ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ, ಬೇರೆಯವ್ರ ಹೆಂಡತಿ ಬಗ್ಗೆ ಕಮೆಂಟ್ ಮಾಡ್ರಂತೆ. ನನಗೆ ಹೆಂಗೆ ಹೇಳಬೇಕು ಅಂದರೆ, ನಾನು ಇತ್ತೀಚೆಗೆ ಕೆಲವು ಲಾಗ್ಸ್ನ ನೋಡಿದೆ. ಪಾಪ ಅವರೆಲ್ಲ ಎಷ್ಟು ಬೇಜಾರು ಮಾಡ್ಕೊಂಡು ಹಾಕಿರ್ತಾರೆ ಅಂದರೆ, ಅವ್ರು ಹೊರ್ಗಡೆ ಕೆ ಎರಡು ಮಕ್ಕಳು ನೋಡಿಕೊಂಡು ಲಾಗ್ಸ್ ಮಾಡೋರು ಇರ್ತಾರೆ. ಹಾಗೆಯೇ ಮನೆಯಲ್ಲಿ ಹೊರ್ಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಮಕ್ಕಳು ಸ್ಕೂಲಿಗೆ ಕಳಿಸಿ ಅದು ಇದು ಅಂತೇಳಿರ್ತಾರೆ. ಅಂಥದ್ರಲ್ಲಿ ಏನೋ ಟ್ರೈ ಮಾಡ್ತಿದ್ದಾರಲ್ಲ, ಆದರೆ ಸಪೋರ್ಟ್ ಮಾಡೋಣ, ಇಲ್ಲಾಂದರೆ ದಯವಿಟ್ಟು ಹಾಗೆ ಹೀಗೆ ಅಂತೆಲ್ಲ ಗಾಸಿಪ್ಸ್ನ ಮಾಡೋಕ್ಕೆ ಹೋಗಬೇಡಿ. ಇದು ನನ್ನ ವಿನಂತಿ ನಿಮ್ಮಗಳಲ್ಲಿ. ಹಾಗೆಯೇ ಇದೇ ಈ ಟಾಪಿಕ್ನ ಯಾಕೆ ಇವತ್ತು ಮಾತಾಡಿದೆ ಅಂದರೆ, ಕೆಲವು ಗಾಸಿಪ್ಸ್ಗಳಿಂದನೇ ನನಗೂ ಕೂಡ ಬೇಜಾರಾಗಿತ್ತು. ಹಾಗಾಗಿನೇ ನಾನು ವೀಡಿಯೋಸ್ನೆಲ್ಲ ಸ್ಟಾಪ್ ಮಾಡೋ, ಫುಲ್ಲು ಕಂಪ್ಲೀಟಾಗಿ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಬಿಟ್ಟಿದ್ದೆ. ಯಾಕಂದರೆ ನಮಗೂ ಬೇಜಾರಾಗುತ್ತೆ. ನಾನು ತೋಟದ ಮನೆ ಅಂತ ಹೇಳಿದ್ದೀನಲ್ವ, ನಾನು ತೋಟದ ಮನೇಲಿ ಇರೋದ ಇರೋದ್ರಿಂದ ನನಗೆ ಅಷ್ಟು ಯಾರ್ಯಾರು ಯಾವ ರೀತಿ ಎಲ್ಲ ಗಾಸಿಪ್ಸ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಲಿಲ್ಲ, ಗೊತ್ತಾಗ್ತಿಲ್ಲ ಅಂತ ಅಷ್ಟು ಗೊತ್ತಾಗ್ತಿಲ್ಲ. ಯಾಕಂದರೆ ನಾನು ಊರೊಳಗೆ ನಮ್ಮ ಊರೊಳಗಡೆ ಹೋಗೋದಿಲ್ಲ, ಅಂದರೆ ನಾನು ಬೇರೆ ಕಡೆ ಗಾಸಿಪ್ಸ್ ಆಗ್ತಿದೆ ಅಂತ ಹೇಳ್ತಿಲ್ಲ. ನಮ್ಮ ಊರು, ನಮ್ಮ ವಾಸಸ್ಥಳದಲ್ಲಿ ಗಾಸಿಪ್ಸ್ ಆದ್ರೇ ತುಂಬ ಬೇಜಾರಾಗೋದು. ಹಾಗೆ ಹೀಗೆ ಅದು ಒಬ್ಬರಿಂದ ಒಬ್ಬರಿಗೆ ಬಂದುಬಿಟ್ಟು ನಮ್ಮ ಹತ್ರ ವಿಚಾರ ಬಂದಾಗ ನಮ್ಮ ಮನ್ಸುಗಳಿಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ನಾವೇನು ಅವ್ರ ಮನೇದು ಹೋಗಿ ಕಿತ್ಕೊಂಡು ತಿನ್ನೋಕೆ ಹೋಗಿದ್ವಾ, ಇಲ್ಲ ಅವ್ರ ಮನೆಯಿಂದ ಏನಾದರೂ ತೊಗೊಬಂದು ನಾನು ವೀಡಿಯೋ ಮಾಡಿ ಹಾಕ್ತಿದ್ದೀನ, ಅವ್ರ ಮನೆಯವ್ರು ಏನಾದರೂ ನೆಟ್ ಹಾಕೋದು ನಮಗೆ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರಾ? ಅವರೇನಾದರೂ ನಮಗೆ ಸಪೋರ್ಟ್ ಮಾಡ್ತಿದ್ದಾರಾ? ಇಲ್ಲ ತಾನೇ. ಅವ್ರ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ನಾವು. ನನ್ನ ಮನೆಯಲ್ಲಿ ನನ್ನ ಗಂಡ ಕೊಡಿಸಿರೋ ಮೊಬೈಲಲ್ಲಿ, ನನ್ನ ಗಂಡ ಹಾಕ್ಸಿರೋ ನೆಟ್ ಪ್ಯಾಕಲ್ಲಿ ನನ್ನ ಪರಿಶ್ರಮ ವಹಿಸಿ ನಾನು ವೀಡಿಯೋಸ್ನ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇರೋದು. ಬೇರೆಯವ್ರು ಏನು ನನ್ನ ಮೊಬೈಲಿಗೆ ಕರೆನ್ಸಿ ಹಾಕ್ಸಲ್ಲ, ಬೇರೆಯವ್ರೇನು ನನಗೆ ಮೊಬೈಲ್ ಕೊಡಿಸಿಲ್ಲ. ನನ್ನ ಗಂಡ ಕೊಡಿಸಿರೋ ಅಂತಹ ಮೊಬೈಲ್ನಲ್ಲಿ ಅವ್ರು ಹಾಕ್ಸೋ ಕರೆನ್ಸಿಯಲ್ಲಿ ವೀಡಿಯೋಸ್ನ ಮಾಡಾಕ್ತಿರೋದು. ನನ್ನ ಹಸ್ಬೆಂಡ್ಗೇ ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನಿಮ್ಗಳಿಗೆಲ್ಲ ಏನು ಪ್ರಾಬ್ಲಮ್? ಅಷ್ಟೊಂದು ಆಸೆ ಇದ್ದರೆ ನೀವು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿ. ನನಗಿಂತ ಚೆನ್ನಾಗಿ ವ್ಯೂಸ್ ಹೋಗಲಿ, ಸಬ್ಸ್ಕ್ರೈಬರ್ಸ್ ಆಗಲಿ, ನಿಮ್ಮ ಚಾನಲ್ ತುಂಬ ಚೆನ್ನಾಗಾಗಲಿ ಅಂತಲೇ ನಾನು ಆಶಯಿಸ್ತೀನಿ. ಯಾಕಂದರೆ ಅದು ಕಷ್ಟಪಡೋರ್ಗಷ್ಟೇ ಗೊತ್ತು. ನಾನು ರೆಗ್ಯುಲರಾಗಿ ವೀಡಿಯೋ ಹಾಕಲ್ಲ, ಹಾಗಾಗಿ ಪರವಾಗಿಲ್ಲ, it's okay. ನನಗೇನು ಬೇಜಾರಿಲ್ಲ. ನನ್ನ ಚಾನಲ್ ಬೇಗ ಮಾನಿಟೈಸೇಷನ್ ಆಗಲಿಲ್ಲ, ನಾನು ಇಷ್ಟೊಂದೆಲ್ಲ ಟ್ರೈ ಮಾಡಿದೆ. ನಾನು ಎಷ್ಟೊಂದು ಟ್ರೈ ಮಾಡಿಲ್ಲ, ವಾರಕ್ಕೊಂದೋ ಎರಡೋ ವೀಡಿಯೋ ಹಾಕ್ಕೊಂಡು ನಾನು ಮಾಡ್ತಾ ಇರೋದು. ರೆಗ್ಯುಲರಾಗಿ ವೀಡಿಯೋ ಹಾಕೋರಿಗೆ ತುಂಬಾ ಚೆನ್ನಾಗಿ ವ್ಯೂಸ್ ಹೋಗ್ತಿದೆ, ತುಂಬಾ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗ್ತಿದ್ದಾರೆ. ಖುಷಿ ವಿಚಾರ. ಹಳ್ಳಿ ಕಡೆ ಹೆಣ್ಮಕ್ಳು ಬೆಳೀತಿದ್ದಾರೆ ಅಂದರೆ ಖುಷಿ ಪಡಿ. ಯಾರೋ ಒಂದು ಹುಡುಗಿ ಟ್ರೈ ಮಾಡ್ತಾರೆ, ಪರವಾಗಿ ನಮ್ಮೂರಿಂದ ಒಬ್ಬರು ಮಾಡ್ತಿದ್ದಾರಲ್ವ, ಹೌದು ಅವ್ರಿಗೆ ಚೆನ್ನಾಗಾಗಲಿ, ವೀಡಿಯೋಸ್ ಚೆನ್ನಾಗಿ ಓಡಲಿ ಅಂತ ಆಶಯ ಹಾರೈಸಿ. ಅದನ್ನು ಬಿಟ್ಟು ಅಯ್ಯೋ ಅವಳು ಹಂಗೆ ಅವಳು ಹಿಂಗೆ, ಅವಳಿಗೇನು ಕೆಲಸ ಇಲ್ಲ ಕಾರ್ಯ ಇಲ್ಲ. ನನ್ನ ವೀಡಿಯೋಸ್ನಲ್ಲಿ ನಾನು ಅತಿ ಹೆಚ್ಚು ತೋರಿಸೋದು ನಾನು ಏನು ಕೆಲಸ ಮಾಡ್ತಿರ್ತೀನಿ ಅಂತಲೇ ಮನೇಲೆಲ್ಲ. ಕೆಲವ್ರಿಗೆ ಅರ್ಥ ಆಗಬೇಕು, ಹಿಂಗೆ ಕುತ್ಕೊಂಡು ತಿಂತಿರಲ್ಲ, ಅವಳು ಕೆಲಸ ಮಾಡ್ತಿರ್ತಾಳೆ ಅಂತ. ಅದಕ್ಕೇ ನಾನು ಅತಿ ಜಾಸ್ತಿ ನಾನು ಮಾಡೋ ಕೆಲಸಗಳನ್ನೇ ತೋರಿಸ್ತೀನಿ, ನಾನು ಕುಕ್ಕಿಂಗ್ ಜಾಸ್ತಿ ತೋರ್ಸೋಕ್ಕೆ ಹೋಗಲ್ಲ. ಹಾಂ, ಪರವಾಗಿಲ್ಲ. ಇದು ನನ್ನ ಇವತ್ತಿನ ನಿಮ್ಮ ಜೊತೆಯ ಮಾತುಕತೆ. ಅದು ವಿಚಾರಿಸಿ ಒಂದು ಸ್ವಲ್ಪ ಮಾತಾಡಿ ಆಯಿತಾ. ಹಾಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ ಟೌನಿಗೆ ಹೋಗೋದಿತ್ತು, ಹೋಗಿ ಬಂದು ಸ್ವೆಟರ್ಸ್ನೆಲ್ಲ ತೊಗೊಬಂದ್ವಿ. ನಮ್ಮ ಮನೆಯವ್ರ ಫ್ರೆಂಡ್ ಕೂಡ ಬಂದಿದ್ದರು. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.